ರಾಜ್ಯಪಾಲರ ನಡೆಗೆ HK Patil ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅಂದರೆ ಈ ನೋಟಿಸ್ ವಿಚಾರದಲ್ಲಿ ರಾಜ್ಯದ ರಾಜ್ಯಪಾಲರು ಕಾನೂನನ್ನ ಉಲ್ಲಂಘನೆ ಮಾಡಿದ್ದಾರೆ, ರಾಜಕೀಯ ಕಾರಣಕ್ಕಾಗಿ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಹುಮತದ ಕಾಂಗ್ರೆಸ್ ಸರ್ಕಾರವನ್ನ ಕೆಡವಲು ಈ ಪ್ರಯತ್ನ ನಡೀತಾ ಇದೆ ಅಂತ ರಾಜ್ಯಪಾಲರ ನಡೆಗೆ ಸಚಿವ HK Patil ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸೊ ಅಂದ್ರೆ ಈ ಸಂಪುಟ ಸಭೆಯಲ್ಲಿ ಎಲ್ಲರ ಒಂದು ಒಮ್ಮತ ಏನು ಅಂತಂದ್ರೆ ಸಿಎಂ ಪರವಾಗಿ ಇದ್ದಾರೆ.
ಮುಖ್ಯಮಂತ್ರಿಗಳು ಸಂಪ್ರದಾಯಗಳನ್ನು ಎತ್ತಿ ಹಿಡಿಬೇಕು, ಶ್ರೇಷ್ಠ ಸಂಪ್ರದಾಯಗಳನ್ನು ಎತ್ತಿ ಹಿಡಿಬೇಕು, ಮೌಲ್ಯಗಳನ್ನು ಗಮನದಲ್ಲಿರಿಸಿಕೊಂಡು ಅವರು ಇವತ್ತು ಸಚಿವ ಸಂಪುಟದ ಸಭೆಗೆ ಬಂದರೆ ಡಿಸಿಷನ್ ಮೇಕಿಂಗ್ ಪ್ರಾಸೆಸ್ನಲ್ಲಿ ಬಯಾಸ್ ಬರ್ಬೋದು ಅಂಥೇಳಿ ಅವರು ಕ್ಯಾಬಿನೆಟ್ನಿಂದ ಹೊರಗುಳಿಯುವಂಥ ನಿರ್ಣಯವನ್ನು ಮಾಡಿದರು. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರನ್ನು ಅಧ್ಯಕ್ಷತೆ ವಹಿಸಬೇಕು ಅಂಥೇಳಿ ನಾಮಕರಣ ಮಾಡಿದರು. ಸಭೆ ಸುದೀರ್ಘವಾಗಿ ನಡೀತು. ಸಿದ್ದರಾಮಯ್ಯನವರಿಗೆ ಏನು ಶೋಕಾಸ್ ನೋಟಿಸ್ ಕೊಟ್ಟಿದ್ದರು ಗವರ್ನರ್ ಅವರು, ಅದರ ಬಗ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.